ಕೋಲಾರ ಆಯ್ತು, ಬೆಂಗಳೂರು ಆಯ್ತು, ಈಗ Shivamogga ದಲ್ಲೂ ಅಮಾನವೀಯವಾದ ಘಟನೆ ನಡೆದಿದೆ. Shivamogga ದಲ್ಲಿ ನಡೆದಿರುವಂತಹ ಅಮಾನವೀಯ ಘಟನೆ ಇದು. ಶಿಕ್ಷಣ ಸಚಿವರ ಜಿಲ್ಲೆಯಲ್ಲೇ ಮಕ್ಕಳಿಂದ ಟಾಯ್ಲೆಟ್ ಕ್ಲೀನ್ ಮಾಡಿಸಲಾಗಿದೆ. ಕೋಲಾರದಲ್ಲೂ ಇಂತಹದೇ ಘಟನೆ ನಡೆದಿತ್ತು. ಬೆಂಗಳೂರಿನ ಅಂದ್ರಹಳ್ಳಿಯಲ್ಲಿ ಇದೇ ರೀತಿಯಾದಂತಹ ಘಟನೆ ನಡೆದಿತ್ತು. ಈಗ ಶಿಕ್ಷಣ ಸಚಿವರ ಜಿಲ್ಲೆಯಲ್ಲೇ ಮಕ್ಕಳಿಂದ ಟಾಯ್ಲೆಟ್ ಕ್ಲೀನ್ ಮಾಡಿಸಲಾಗಿದೆ. ಮಕ್ಕಳಿಂದ ಶೌಚಾಲಯವನ್ನ ಕ್ಲೀನ್ ಮಾಡಿಸಲಾಗಿದೆ ಶಿಕ್ಷಕರಿಂದ. ಶಿಕ್ಷಣ ಸಚಿವರ ತವರಿನಲ್ಲೇ ನಡೆದಿರುವಂತಹ ಘಟನೆ ಇದು. ಗುಡ್ಡದ ನೇರಲೆಕೆರೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದಿರೋ ಘಟನೆ. ವಿದ್ಯಾರ್ಥಿಗಳಿಂದ ಶೌಚಾಲಯವನ್ನ ಸ್ವಚ್ಛಗೊಳಿಸಲಾಗಿದೆ ಶಿಕ್ಷಕರಿಂದ. ಮುಖ್ಯ ಶಿಕ್ಷಕ ಶಂಕರಪ್ಪ ಸೂಚನೆ ಮೇರೆಗೆ ವಿದ್ಯಾರ್ಥಿಗಳು ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಶೌಚಾಲಯವನ್ನ ಸ್ವಚ್ಛಗೊಳಿಸುವಂತಹ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ವಿದ್ಯಾರ್ಥಿಗಳಿಂದ ಶೌಚಾಲಯವನ್ನ ಕ್ಲೀನ್ ಮಾಡಿಸಿದ್ದಾರೆ. ಮುಖ್ಯ ಶಿಕ್ಷಕರು ನೀಡಿರುವ ಸೂಚನೆಯಂತೆ ಮಕ್ಕಳು ಕ್ಲೀನ್ ಮಾಡಿದ್ದಾರೆ. ದಲಿತ ಸಂಘರ್ಷ ಸಮಿತಿಯಿಂದ ಎಸಿ ಸತ್ಯನಾರಾಯಣ ಅವರಿಗೆ ದೂರನ್ನ ನೀಡಲಾಗಿದೆ. ಮಕ್ಕಳನ್ನ ದುರ್ಬಳಕೆ ಮಾಡಿದ ಶಿಕ್ಷಕರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, Shivamogga ದಲ್ಲಿ ನಡೆದಿರುವಂತಹ ಅಮಾನವೀಯವಾದಂತಹ ಘಟನೆ ಇದು. ಗುಡ್ಡನ ನೆರಳೆಕೆರೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಈ ರೀತಿಯಾದಂತಹ ಕೃತ್ಯ ನಡೆದಿದೆ. ಮಕ್ಕಳಿಂದ ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಕೋಲಾರದಲ್ಲಿ ಇಂಥದ್ದೇ ಘಟನೆಯನ್ನ ನೋಡಿದ್ವಿ. ಇನ್ನ ಬೆಂಗಳೂರಿನ ಅಂದ್ರಹಳ್ಳಿಯಲ್ಲೂ ಸಹ ಹೇಗೆ ಮಕ್ಕಳಿಂದ ಟಾಯ್ಲೆಟ್ ರೂಮ್ ಅನ್ನ ಕ್ಲೀನ್ ಮಾಡಿಸ್ತಾ ಇದ್ರು. ಈಗ Shivamogga ದಲ್ಲಿ ಶಿಕ್ಷಣ ಸಚಿವರು ನೋಡಬೇಕಾದಂತಹ ಸ್ಟೋರಿ ಇದು. ಯಾಕಂದ್ರೆ ಅವರದೇ ತವರು ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮುಖ್ಯ ಶಿಕ್ಷಕರ ಸೂಚನೆಯಂತೆ ಮಕ್ಕಳು, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ವಿದ್ಯಾರ್ಥಿನಿ ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಶಿಕ್ಷಕರು ಹೇಳಿದ್ರು, ಹಾಗಾಗಿ ವಿದ್ಯಾರ್ಥಿನಿ ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಶಾಲೆಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಅಂತ ಬಂದ್ರೆ ಮಕ್ಕಳು ಈ ರೀತಿಯಾಗಿ ಟಾಯ್ಲೆಟ್ ಅನ್ನ ಮಕ್ಕಳಿಂದ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಹಾಗಾದ್ರೆ ಟಾಯ್ಲೆಟ್ ಅನ್ನ ಇಲ್ಲಿ ಕ್ಲೀನ್ ಮಾಡೋದಕ್ಕೆ ಸಿಬ್ಬಂದಿ ಇಲ್ವಾ? ಸಿಬ್ಬಂದಿ ಏನ್ ಮಾಡ್ತಾ ಇರ್ತಾರೆ ಹಾಗಾದ್ರೆ? ಮಕ್ಕಳಿಗೆ ಓದ್ಸೋದ್ ಬಿಟ್ಟು ಶಿಕ್ಷಕರು ಇಂಥ ಕೆಲಸ ಮಾಡೋದು ನಿಜಕ್ಕೂ ಇದು ಅಮಾನವೀಯವಾದಂತಹ ಘಟನೆ Shivamogga ದಲ್ಲಿ ನಡೆದಿರೋದು. ಎರಡು ಬಕೆಟ್ ನಲ್ಲಿ ನೀರ್ ಹಿಡಿದುಕೊಂಡು ಆ ವಿದ್ಯಾರ್ಥಿನಿ ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮಕ್ಕಳ ಕೈಯಲ್ಲೇ ಈ ರೀತಿಯಾಗಿ ಶಿಕ್ಷಕರಾದವರು ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡಿಸೋದು ಎಷ್ಟರ ಮಟ್ಟಿಗೆ ಸರಿ? ಈಗ ಇವರ ಶಿಕ್ಷಕರ ವಿರುದ್ಧ ದೂರನ್ನ ಸಹ ನೀಡಲಾಗಿದೆ. ಎಸಿ ಸತ್ಯನಾರಾಯಣ ಅವರಿಗೆ ದೂರನ್ನ ನೀಡಲಾಗಿದೆ ದಲಿತ ಸಂಘರ್ಷ ಸಮಿತಿಯಿಂದ. ಮಕ್ಕಳನ್ನ ದುರ್ಬಳಕೆ ಮಾಡಿದ ಶಿಕ್ಷಕರ ವಿರುದ್ಧ ಕ್ರಮ ಆಗಬೇಕು ಅಂತ ಈಗ ಆಗ್ರಹಿಸಲಾಗ್ತಾ ಇದೆ.
ಮುಖ್ಯ ಶಿಕ್ಷಕ ಶಂಕರಪ್ಪ ಅವರ ಸೂಚನೆಯಂತೆ ಮಕ್ಕಳು ಈ ರೀತಿಯಾಗಿ ಟಾಯ್ಲೆಟ್ ರೂಮ್ ಅನ್ನ ಕ್ಲೀನ್ ಮಾಡ್ತಾ ಇರೋದು. ಈಗ ಈ ವಿಡಿಯೋ ಬಾರಿ ವೈರಲ್ ಆಗ್ತಾ ಇದೆ. ಮಕ್ಕಳಿಂದ ಈ ರೀತಿಯಾಗಿ ಕೆಲಸ ಮಾಡೋದು ಮಾಡಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಓದ್ಸೋದ್ ಬಿಟ್ಟು ಬರ್ಸೋದ್ ಬಿಟ್ಟು ಈ ರೀತಿಯಾಗಿ ವಿದ್ಯಾರ್ಥಿಗಳಿಂದ ಟಾಯ್ಲೆಟ್ ಕ್ಲೀನ್ ಮಾಡಿಸಲಾಗಿದೆ ಶಿಕ್ಷಕರಿಂದ. ಪಾಪ ಮನೆಯಲ್ಲಿ ಮಕ್ಕಳು ಓದಲಿ ಚೆನ್ನಾಗಿ ಅಂತ ಕಳಿಸ್ಕೊಟ್ರೆ ಈ ರೀತಿಯಾಗಿ ಅವರನ್ನ ದುರ್ಬಳಕೆ ಮಾಡ್ಕೊಳ್ಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್. ರಾಜೇಶ್, ಯಾವಾಗ ನಡೆದಿರುವಂತಹ ಘಟನೆ ಇದೆ? ಮೊದಲ ನಿರಂತರವಾಗಿ ರೀತಿಯಾಗಿ ಮಕ್ಕಳಿಂದ ಕೆಲಸ ಮಾಡಿಸ್ತಾ ಇದ್ದಾರಾ, ಟಾಯ್ಲೆಟ್ ಕ್ಲೀನ್ ಮಾಡಿಸ್ತಾ ಇದ್ದಾರಾ? ಹೆಚ್ಚಿನ ಡೀಟೇಲ್ಸ್ ಏನ್ ಸಿಗ್ತಾ ಇದೆ?
ಪ್ರಗತಿ, ಏನು ಇದು Shivamogga ಜಿಲ್ಲೆಯ ಭದ್ರಾವತಿ ತಾಲೂಕಿನ ಕೋಮಾರನಹಳ್ಳಿ ಅಂತ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಗುಡ್ಡದ ನೇರ್ಲೆಕೆರೆ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕ ಶಂಕರಪ್ಪ ಅನ್ನೋರು ಮತ್ತು ಇತರ ಟೀಚರ್ಗಳು ವಿದ್ಯಾರ್ಥಿಗಳಿಂದ ಈ ರೀತಿ ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ DSS ನ ಸಂಚಾಲಕರಾಗಿರ್ತಕ್ಕಂಥ ಚಿನ್ನಯ್ಯ ಮತ್ತೆ ಇತರರು Shivamogga ದ AC Satyanarayana ಅವರಿಗೆ ಒಂದು ದೂರನ್ನು ಕೊಟ್ಟಿದ್ದಾರೆ. ಈಗ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ತರ ಆಗ್ತಾ ಇರ್ತಕ್ಕಂಥದ್ದು ವಿಡಿಯೋ ವೈರಲ್ ಆಗ್ತಾ ಇದೆ. ಈ ವೈರಲ್ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ AC ಅವರು BOಗೆ ಕೂಡ ಹೋಗಿ ಸ್ಥಳ ಪರಿಶೀಲನೆ ನಡೆಸಿ ವರದಿ ಕೊಡ್ಲಿಕ್ಕೆ ಹೇಳಿದ್ರು. BO ಅವರು ಕೂಡ ಪರಿಶೀಲನೆ ಮಾಡಿ ಈಗಾಗಲೇ AC ಅವರಿಗೆ ವರದಿಯನ್ನ ಕೂಡ ಕೊಟ್ಟಿದ್ದಾರೆ.
ಎಸ್ ಸರ್, ರಾಜೇಶ್ ನಿಮ್ ಜೊತೆ ಮಾತನಾಡ್ತೀನಿ.
ಅಲ್ಲಿ ಪ್ರಕಾರ.
ಈಗ DSS ನ ಮುಖಂಡರಾದ ಚಿನ್ನಯ್ಯ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಿನ್ನಯ್ಯ ಅವರೇ ನಮಸ್ಕಾರ. ನಿಮ್ಗೆ ಯಾವಾಗ ಗೊತ್ತಾಯ್ತು ಈ ರೀತಿಯಾಗಿ ಮಕ್ಕಳಿಂದ ಟಾಯ್ಲೆಟ್ ರೂಮ್ ಅನ್ನ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಂತ?
ನಮಸ್ತೆ ಮೇಡಮ್. ಮೇಡಮ್, ನಿನ್ನೆ ಬೆಳಿಗ್ಗೆನೆ ಸುಮಾರು ಒಂದು 9:30, 9, 9:30ನಲ್ಲಿ ಗೊತ್ತಾಯ್ತು ಮೇಡಮ್.
ಹ್ಮ್ ಹ್ಮ್ ಏನ್ ಮಾಡಿದ್ರಿ ಸರ್ ಗೊತ್ತಾದ ತಕ್ಷಣ ಏನ್ ಮಾಡಿದ್ರಿ?
ಹಲೋ, ಗೊತ್ತಾಗ್ತಿದ್ದಂಗೆನೆ ಇವರು AC ಅವರು, AC Satyanarayana ಅವರು, ಸಬ್ ಡಿವಿಷನ್ ಕಮಿಷನರು ಅವರು ಭದ್ರಾವತಿ ಬಂದಿದ್ರು ಮೇಡಮ್.
ಹ್ಮ್ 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 ಹ್ಮ್
ಭದ್ರಾವತಿಗೆ ಬಂದಿದ್ರು. ನಮಗೆ ವಿಷಯ ಗೊತ್ತಾಯಿತು. ತಕ್ಷಣ ನಾವು ಒಂದು ಕಂಪ್ಲೇಂಟ್ ರೆಡಿ ಮಾಡಿಕೊಂಡು ಒಂದು ಅರ್ಜಿನ ರೆಡಿ ಮಾಡಿ ನಮ್ಮ ಸಂಘಟನೆಯಿಂದನೇ
ಹ್ಮ್ ಓಕೆ.
AC ಅವರಿಗೆ ಕೊಟ್ಟಿವಿ ಮೇಡಮ್.
ಹ್ಮ್
ಅವರು ಭದ್ರಾವತಿ ತಾಲೂಕು ಆಫೀಸಲ್ಲಿ ಇದ್ದರು AC ಅವರು.
ಹ್ಮ್ ಹ್ಮ್
ಆ ತಕ್ಷಣ ತಹಸೀಲ್ದಾರ್ ಅವ್ರನ್ನ ಕರೆಸಿ ಆಮೇಲೆ ಇವರಿಗೆ BO ಅವರಿಗೆ ತಕ್ಷಣ ಒಂದು ಲೆಟ್ರನ್ನ ಹಾಕಿ, ಆಫೀಸ್ ನೋಟ್ ಹಾಕಿ
ಹ್ಮ್
ತಕ್ಷಣ ಹೋಗಿ ಸ್ಪಾಟ್ಗೆ ಹೋಗಿ ಸ್ಥಳ ತನಿಖೆ ಮಾಡಿಬಿಟ್ಟು ವರದಿಯನ್ನು ಈ ತಕ್ಷಣನೇ ಕೊಡಬೇಕು ಅಂತಂದ್ಬಿಟ್ಟು BO ಅವ್ರಿಗೆ ಒಂದು ಲೆಟರ್ ಹಾಕಿದ್ರು ಮೇಡಮ್. ತಕ್ಷಣ ನಾವು ಅಲ್ಲಿ ಇದ್ದಂಗೆನೆ ಆ ಲೆಟರ್ ರೆಡಿ ಮಾಡಿ BO ಅವ್ರಿಗೆ ಕಳಿಸಿದ್ರು.
ಓಕೆ.
ಆಮೇಲೆ BO ಅವರು ಹೋಗಿ guddada neralakere ಹೋಗಿ ಅಲ್ಲಿಂದ ಅಲ್ಲಿ ಸ್ಥಳ ತನಿಖೆ ಮಾಡಿ ಮಕ್ಕಳನ್ನೆಲ್ಲ ಭೇಟಿ ಮಾಡಿದ್ರಂತೆ.
ಹ್ಮ್
ಮಕ್ಕಳನ್ನೆಲ್ಲ ಭೇಟಿ ಮಾಡಿ ಮಕ್ಕಳೆಲ್ಲರೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ನಮಗೆ ಹೆಡ್ ಮಾಸ್ಟ್ರೇ ಅದನ್ನ ತೊಳೆಯೋದಕ್ಕೆ ಹೇಳಿದ್ರು, ಹಾಗಾಗಿ ನಾವು ತೊಳೆದ್ವಿ ಅಂತ ಅಂದ್ಬಿಟ್ಟು ಮಕ್ಕಳು ಹೇಳಿಕೆ ಕೊಟ್ಟಿದ್ದಾರೆ.
ಹಾ,
ಆಮೇಲೆ ಆ ಹೇಳಿಕೆನ ಅವರು ರೆಕಾರ್ಡ್ ಮಾಡಿಕೊಂಡು ಬಂದು ವರದಿಯನ್ನ AC ಅವರಿಗೆ ಸಂಜೆ ತಲುಪಿಸಿದ್ರು ಮೇಡಮ್.
ಓಕೆ. ಚಿನ್ನಯ್ಯ ಅವರೇ, ಇದು ಮೊದಲನೇ ಬಾರಿನ ಹೀಗೆ ತುಂಬಾ ಸಲ ಆಗಿದೆಯಂತ? ಮಕ್ಕಳು ಏನ್ ಮಾತಾಡಿದ್ರು ನಿಮ್ ಜೊತೆ?
ಮಕ್ಕಳು ನಮ್ಮ ಜೊತೆಲಿ ಮಾತಾಡಿಲ್ಲ ಮೇಡಮ್, ನಾವು ಸ್ಪಾಟಿಗೆ ಹೋಗಿಲ್ಲ.
ಓಕೆ.
BO ಅವ್ರು ಹೋಗಿದ್ರಲ್ಲ, BO ಅವರಿಗೆ ಹೇಳಿಕೆ ಕೊಟ್ಟಿದ್ದಾರಂತೆ. ಅವರು ವಾರ ವಾರ ಪ್ರತಿ ಶನಿವಾರ ಏನೋ ಮಾಡಿಸ್ತಾರಂತೆ ಮೇಡಮ್.
ಹ್ಮ್ ಹ್ಮ್
ವಾರಕ್ಕೆ ಒಂದ್ಸಲ, 2-3 ಸಲ, ಒಂದು ವಾರಕ್ಕೆ ಒಂದ್ಸಲ 2 ಸಲ ಮಾಡಿಸ್ತಾರಂತೆ, ಪ್ರತಿ ಶನಿವಾರ ಮಾಡಿಸ್ತಾರಂತೆ.
okay okay, thank you Chinnaiah ಅವರೇ, Asianet Suvarna News ಜೊತೆ ಮಾತನಾಡಿದಕ್ಕಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.